Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಲೈಫಲ್ಲಿ ನಿಮ್ಮನ್ನ ಬಿಟ್ಟೋದಂತ ವ್ಯಕ್ತಿ ಅವರ ಮನ್ಸಲ್ಲಿ ಏನಿದೆ, ನಿಮ್ ಬಗ್ಗೆ ಏನ್ ಆಲೋಚನೆ ಮಾಡ್ತಾ ಇದ್ದಾರೆ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬಹುದು. ಅಂಡ್ ಈ ರೀಡಿಂಗ್ ಬಂದು ಜನರಲ್ ರೀಡಿಂಗ್ ಆಗಿರುತ್ತೆ. ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ಅವರನ್ನ ಬಿಟ್ಟೋದಂತ ವ್ಯಕ್ತಿ ಮನ್ಸಲ್ಲಿ ಏನಿದೆ, ಇವ್ರ ಬಗ್ಗೆ ಏನ್ ಆಲೋಚನೆ ಮಾಡ್ತಿರ್ಬೋದು ಅಂತ ತಿಳಿಸ್ಕೊಡಿ. ಯಾರೆಲ್ಲ ನೀವು ವಿಡಿಯೋ ನೋಡ್ತಿರಲ್ಲ, ನೋಡೋಕ್ಕೂ ಮುಂಚೆ ನೀವು ಯಾರ ಬಗ್ಗೆ ನೋಡ್ತಾ ಇದ್ದೀರಾ ಆ ಆ ಪರ್ಸನ್ ಹೆಸರನ್ನ ತಗೊಂಡ್ ನೋಡೋದಾಗ್ಲಿ, ಅಥವಾ ಒಂದು ಒಂದ್ ಟೆನ್ ಸೆಕೆಂಡ್ಸ್ಗೆ ಅವರ ವಿಸುಲೈಸ್ ಮಾಡೋದಾಗ್ಲಿ, ಆ ರೀತಿ ಮಾಡಿದಾಗ ನಿಮ್ಗೆ ರೆಸೊನೇಟ್ ಆಗೋ ಚಾನ್ಸಸ್ ಇರುತ್ತೆ ರೀಡಿಂಗ್ ಅನ್ನೋದು. ಅಂಡ್ ಫೋರ್ಸ್ಫುಲಿ ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಳ್ಬೇಡಿ, ಓಕೆನಾ? ಅವರ ಮನ್ಸಲ್ಲಿ ಏನಿದೆ, ನಿಮ್ಮನ್ನ ಬಿಟ್ಟೋದಂತ ವ್ಯಕ್ತಿಯ ಮನ್ಸಲ್ಲಿ ಏನಿದೆ, ನಿಮ್ ಬಗ್ಗೆ ಏನ್ ಆಲೋಚನೆ ಮಾಡ್ತಿದ್ದಾರೆ ಅಂತ ಚೆಕ್ ಮಾಡೋಣ. ಇಲ್ಲಿ ನೀವ್ ಅನ್ಕೊಂಡಿದ್ದೀರಾ ಆ ವ್ಯಕ್ತಿ ನಿಮಗೆ ಮೋಸ ಮಾಡಿ ಬಿಟ್ಟು ಹೋಗಿದ್ದಾರೆ, ಜಸ್ಟಿಸ್ ಮಾಡ್ಲಿಲ್ಲ ಈ ರಿಲೇಶನ್ಶಿಪ್ಗೆ, ಅಥವಾ ಇಮ್ಮೆಚುರಿಟಿ ತೋರ್ಸಿದ್ರು, ಬೇಕು ಅಂತಾನೆ ಈ ರೀತಿ ಮಾಡ್ಬಿಟ್ಟು ಹೋಗಿದ್ದಾರೆ ಅಂತ ತುಂಬಾನೇ ಕಂಪ್ಲೇಂಟ್ಸ್ ಇಟ್ಕೊಂಡಿದ್ದೀರಾ ಆ ವ್ಯಕ್ತಿ ಮೇಲೆ. ನೀವ್ ಯಾರು ವೇಟ್ ಮಾಡ್ತಿದ್ದೀರಲ್ಲ ಆ ವ್ಯಕ್ತಿ ಮೇಲೆ. ಇಲ್ಲಿ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಮ್ಯಾರೇಜ್ ಆಗಿರ್ಬೋದು ಅಥವಾ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಲವರ್ಸ್ ಆಗಿರ್ಬೋದು, ಲಿವಿಂಗ್ ಇನ್ ರಿಲೇಶನ್ಶಿಪ್ ಈ ರೀತಿ ಇರೋಂಥವ್ರದ್ದು ಇದು ಮ್ಯಾಚ್ ಆಗ್ತಿದೆ. ಅವರಿಗೆ ಯಾವ್ದೋ ಒಂದು ನೆಗೆಟಿವಿಟಿ ಆಗಿರ್ಬೋದು ಅಥವಾ ಕೆಟ್ಟ ಕಣ್ಣು ಬಿದ್ದಿರ್ಬೋದು ನಿಮ್ಮ ರಿಲೇಶನ್ಶಿಪ್ ಮೇಲೆ. ಸೊ ಹೀಗಾಗಿ ಈ ವ್ಯಕ್ತಿ ನಿಮ್ಮನ್ನ ಬಿಟ್ಟೋದ್ರು ಅಂತ ಕಾಣಿಸುತ್ತೆ. ನಿಮ್ಗೆ ಅವ್ರ ಅವರಲ್ಲಿ ಚೇಂಜಸ್ ನ ನೋಡಿದ್ರಿ. ಮುಂಚೆ ಇದ್ದಂತ ವ್ಯಕ್ತಿಗೂ ನೆಕ್ಸ್ಟ್ ಅವರು ನಿಮ್ಮನ್ನ ಬಿಟ್ಟೋಗೋ ಮುಂಚೆ ತುಂಬಾನೇ ಮೂಡಿಯಾಗಿದ್ರು, ನಿಮ್ ಮಾತುಗಳನ್ನ ಕೇಳ್ತಿರ್ಲಿಲ್ಲ ಆ ವ್ಯಕ್ತಿ, ಯಾವಾಗ್ಲೂ ಮೂಡಿಯಾಗಿರ್ತಿದ್ರು. ನೀವ್ ಏನೇ ಹೇಳಿದ್ರು ಅದಕ್ಕೆ ಪ್ರಾಪರ್ ಆಗಿ ರೆಸ್ಪಾನ್ಸ್ ಮಾಡ್ತಿರ್ಲಿಲ್ಲ. ನಿಮ್ಗೆ ಅವಾಗ ಅನ್ನಿಸ್ತಿತ್ತು ಇವ್ರು ನನ್ನನ್ನ ಕೇರ್ಲೆಸ್ ಮಾಡ್ತಾ ಇದಾರೆ ಅಂತ ನಿಮಗ್ ಅನ್ನಿಸ್ತಿತ್ತು, ಓಕೆನಾ? ಅಂಡ್ ಕೆಲವು ಸಲ ನಿಮಗ್ ಅನ್ನಿಸ್ತಿತ್ತು ಈ ವ್ಯಕ್ತಿ ಬೇಕು ಅಂತ ಮಾಡ್ತಾ ಇದಾರೆ, ಅವರ ಇಮ್ಮೆಚುರಿಟಿನ ಈ ರಿಲೇಶನ್ಶಿಪ್ ಮೇಲೆ ತೋರಿಸ್ತಿದ್ದಾರೆ. ಅಂಡ್ ಇನ್ ಕೆಲವ್ರಿಗೆ ನಿಮ್ ವ್ಯಕ್ತಿ ಹೇಗ್ ಬಿಟ್ಟೋದ್ರು ಅಂತಂದ್ರೆ, ಮಾತಾಡ್ಬೇಕಾದ್ರೇನೆ ಸ್ವಲ್ಪ ರೂಡ್ ಆಗಿ ಮಾತಾಡ್ತಿದ್ರು ನಿಮ್ ಜೊತೆಲಿ. ನಿಮಗಾಗ ಅನ್ನಿಸ್ತಿತ್ತು ಮತ್ತೆ ನನ್ ಕಾಂಟ್ಯಾಕ್ಟ್ ಮಾಡ್ಬಾರ್ದು ಈ ವ್ಯಕ್ತಿಗೆ ಅಂತ ಅನ್ನಿಸ್ತಿತ್ತು. ಅವ್ರ ಮನ್ಸಲ್ಲೂ ಸಹ ನಿಮ್ ಬಗ್ಗೆ ಸ್ವಲ್ಪ ನೆಗೆಟಿವ್ ಥಾಟ್ಸ್ ಅನ್ನೋದಿದೆ. ಅಂಡ್ ಈವನ್ ಈ ರಿಲೇಶನ್ಶಿಪ್ ವೈಸ್ ಆ ವ್ಯಕ್ತಿ ಸಹ ತುಂಬಾನೇ ಡೀಪ್ ಆಗಿ ಹರ್ಟ್ ಆಗಿದ್ದಾರೆ. ಆ ಪೇನ್ ನ ಅನ್ಭೋಗಿಸ್ತಿದ್ದಾರೆ. ಆ ವ್ಯಕ್ತಿ ಸ್ಟಕ್ ಆಗಿದ್ದಾರೆ ಆ ಪೇನ್ಗೆ. ಅವ್ರಿಗೆ ಗೊತ್ತಿದೆ ಅವ್ರದ್ದು ತಪ್ಪು ಅಂತ, ಬಟ್ ಸ್ಟಿಲ್ ನಿಮ್ಮ ಮೇಲೆ ಸ್ವಲ್ಪ ನೆಗೆಟಿವ್ ಥಾಟ್ಸ್ ಅನ್ನೋದಿದೆ because of negativity. ಒಂದು ಬ್ಯಾಲೆನ್ಸ್ ಅನ್ನೋದು ತಗೊಳಕ್ ಬರುತ್ತೆ ಇಲ್ಲ. ಇಲ್ಲಿ ಮಿಸ್ಕಮ್ಯುನಿಕೇಶನ್ ಅನ್ನೋದಾಗಿದೆ ಇಬ್ರಿಗೂನು. ಈಗ ನೀವ್ ಏನ್ ಆ ವ್ಯಕ್ತಿ ಮೇಲೆ ಫೀಲ್ ಮಾಡ್ತಿದ್ದೀರಲ್ಲ, ಮೋಸ ಮಾಡ್ಬಿಟ್ರು, ಹಿಂಗ್ ಮಾಡಿದ್ರು, ಹಂಗ್ ಮಾಡಿದ್ರು ಅಂತ, ಈವನ್ ಆ ವ್ಯಕ್ತಿ ಸಹನೂನು ಅದೇ ರೀತಿಲೇ ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಕಾನ್ಸಂಟ್ರೇಟ್ ಮಾಡಕ್ ಆಗ್ತಿಲ್ಲ ಆ ವ್ಯಕ್ತಿಗೆ, ಬ್ಯಾಲೆನ್ಸ್ ಅನ್ನೋದು ತಗೊಳಕ್ ಆಗ್ತಿಲ್ಲ. ಅವರು ಅನ್ಸುತ್ತೆ ಆ ವ್ಯಕ್ತಿಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿ ಏನಾದ್ರೂ ಇಲ್ಲಿ ಸರಿ ಮಾಡ್ಕೋಬೇಕು ಅಂತ ಅನ್ನಿಸ್ದಾಗ ಅವ್ರ ಹೆಲ್ತ್ ಕೈ ಕೊಡ್ತಾ ಇದೆ, ಅಥವಾ ಇನ್ನೇನೋ ನೆನ್ಪಾಗುತ್ತೆ. ಆ ಆ ನೆನ್ಪಾದಾಗ ಅವರು ಅವ್ರನ್ನ ಅವರು ಕಂಟ್ರೋಲ್ ಮಾಡ್ಕೊಳ್ತಾ ಇದಾರೆ. ಆಗ ಮುಂದೆ ಬರ್ತಿಲ್ಲ, ಅವ್ರು ಓಪನ್ ಅಪ್ ಆಗ್ತಿಲ್ಲ. ಈಗ ಬೋಲ್ಡ್ ಆಗಿ ಮುಂದೆ ಬರ್ಬೇಕು ಆಕ್ಚುಲ್ ಆಗಿ, ಬಟ್ ಇಲ್ಲಿ ಇಬ್ರಿಗೂ ಆಗ್ತಿಲ್ಲ. ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ. ಅವರಿಗೆ ಏನನ್ಸಿದೆ ಅಂತಂದ್ರೆ, ನೀವು ನಿಮಗೆ ಆಪ್ಷನ್ಸ್ ಇದೆ ಅಂತ ಅವ್ರಿಗನ್ಸಿದೆ, ನಿಮಿಗೂ ಅದೇ ಫೀಲ್ ಇದೆ ಆ ವ್ಯಕ್ತಿ ಮೇಲೆ. ಸಿ, ಮದ್ವೆ ಆಗ್ಬೇಕಿತ್ತು ನಿಮ್ಮಿಬ್ರಿಗೂನು, ಆ ಮದ್ವೆ ಅನ್ನೋದು ಕ್ಯಾನ್ಸಲ್ ಆಗಿದೆ, ಮದ್ವೆವರೆಗೂ ಬಂದು ಕ್ಯಾನ್ಸಲ್ ಆಗಿದೆ. ಅಥವಾ ಇನ್ ಕೆಲವ್ರು ಮ್ಯಾರೇಜ್ ಲೈಫ್ ಇಂದ ದೂರ ಆಗಿದ್ದೀರಾ, ಸಪರೇಷನ್ ಅಲ್ಲಿ ಇದ್ದೀರಾ ಅಂತ ಕಾಣ್ತಿದೆ.
ಖಂಡಿತ ಈ ಸಿಚುವೇಶನ್ ಏನ್ ನೀವು ಫೇಸ್ ಮಾಡ್ತಾ ಇದ್ದೀರಲ್ಲ ಈಗ, ಇದು ಆದಷ್ಟು ಬೇಗ ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಇನ್ ಬಿಟ್ವೀನ್ ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದು ತುಂಬಾ ಸಿಚುವೇಶನ್ಸ್ ನ ಇನ್ನೂ ಫೇಸ್ ಮಾಡೋದಿದೆ. ಆ ಫೇಸ್ ಮಾಡಿದ್ಮೇಲೆನೆ ಅಟ್ the end ನೀವಿಬ್ರು ಒಂದಾಗಕ್ ಸಾಧ್ಯ ಇದೆ, ನ್ಯೂ ಬಿಗಿನಿಂಗ್ ಅನ್ನೋದಿದೆ. ಯಾವಾಗ್ಲೋ ಮದ್ವೆ ಆಗ್ಬೇಕಿತ್ತು, ಇಷ್ಟರಲ್ಲಿ ಲೈಫ್ ಅನ್ನೋದು ಸ್ಟಾರ್ಟ್ ಆಗ್ಬೇಕಿತ್ತು. ಬಟ್ ಮುಂಚೆ ಇದ್ದಂತ ಸಕ್ಸಸ್, ಈ ಕಮಿಟ್ಮೆಂಟ್, ಈ ನೆಮ್ಮದಿ ಅನ್ನೋದು ಈಗ ಇಲ್ಲ, ಇಬ್ರಲ್ಲೂ ಇಲ್ಲ. ನೀವು ಡಿಪ್ರೆಷನ್ ಫೀಲ್ ಮಾಡ್ತಾ ಇದ್ದೀರಾ, ಆ ವ್ಯಕ್ತಿನೂ ಸೇಮ್ ಅದೇ. ಅದೇ ಹೇಳದ್ನಲ್ಲ, ಓಪನ್ ಅಪ್ ಆಗೋದಿಕ್ಕೆ ಇನ್ನರ್ ಸ್ಟ್ರೆಂತ್ ಅನ್ನೋದು ಸಾಕಾಗ್ತಿಲ್ಲ. ಅವ್ರನ್ನ ಅವರು ಕಂಟ್ರೋಲ್ ಮಾಡ್ಕೊಳ್ತಿದ್ದಾರೆ. ಈವನ್ ಅವರಿಗೆ ಈಗ ಥಾಟ್ಸ್ ಏನಿದೆ ಅಂತಂದ್ರೆ ಬರ್ಬೇಕು, ಮಾತಾಡ್ಸ್ಬೇಕು ಅನ್ನೋ ಥಾಟ್ಸ್ ಎಲ್ಲ ಇದೆ. ಬಟ್ ಇನ್ ಬಿಟ್ವೀನ್ ಅದ್ರಲ್ಲಿ ಅವರಿಗೆ ನೆಗೆಟಿವಿಟಿ ಥಾಟ್ಸ್ ಅನ್ನೋದೇ ಇದೆ ನಿಮ್ ಮೇಲೆ. ಅವರಿಗೆ ನಿಮ್ ಕಡೆಯಿಂದ ಏನ್ ಮಿಸ್ಕಮ್ಯುನಿಕೇಶನ್ ಆಗಿದ್ಯೋ ಅದ್ರ ಮೇಲೆ ಅವರು ಡಿಸೈಡ್ ನ ಮಾಡ್ತಿರ್ಬೋದು. ಈವನ್ ನೀವು ಅಷ್ಟೇ ಸೇಮ್ ಅದನ್ನೇ ಮಾಡ್ತಾ ಇದ್ದೀರಾ. ಎಂಡ್ ಮಾಡ್ಬಿಡೋಣ ಅಂತ ಅನ್ಸುತ್ತೆ. ಅಥವಾ ನೀವು ಆ ವ್ಯಕ್ತಿ ಬಿಟ್ಟು ಹೋದ್ಮೇಲೆ ಕೆಲವು ಬೌಂಡ್ರೀಸ್ ನ ಇಟ್ಕೊಂಡ್ರಿ, ಮುಂಚೆ ಇದ್ದಂತ ರೀತಿಲಿ ನೀವು ಆ ವ್ಯಕ್ತಿ ಜೊತೆಲಿ ಇರ್ಲಿಲ್ಲ. ಆ ಆ ವ್ಯಕ್ತಿ ಮೂಡಿ ಆದ್ಮೇಲೆ ಹೋಗ್ತಾ ಹೋಗ್ತಾ ನೀವು ನಿಮ್ಗೆ ಅಂತ ಬೌಂಡ್ರೀಸ್ ನ ಇಟ್ಕೊಂಡ್ರಿ. ಆಗ ಅವ್ರು ಎಷ್ಟೇ ಎಫರ್ಟ್ಸ್ ಹಾಕಿದ್ರು ಆ ಬೌಂಡ್ರೀಸ್ ಇಂದ ನೀವು ಹೊರಗ್ ಬರ್ಲಿಲ್ಲ. ಈವನ್ ಅವರು ಅವ್ರ ಕಂಫರ್ಟ್ ಝೋನ್ ಇಂದ ಹೊರಗ್ ಬರ್ಲಿಲ್ಲ. ಹೆಲ್ಪ್ಲೆಸ್ ನ ಫೀಲ್ ಮಾಡ್ಕೊಳ್ತಿದ್ರು, ಕಾನ್ಸಂಟ್ರೇಟ್ ಅನ್ನೋದನ್ನ ಮಾಡಕ್ ಆಗ್ತಿಲ್ಲ. ಸೈಲೆಂಟ್ ಟ್ರೀಟ್ಮೆಂಟ್, ಯಾವಾಗ್ಲೂ ಸೈಲೆಂಟ್ ಆಗೇ ಇರ್ತಿದ್ರು. ನೀವ್ ಏನೇ ಹೇಳಿದ್ರು ಏನೇ ಇದ್ ಮಾಡಿದ್ರು ಕೋಲ್ಡ್ ಶೋಲ್ಡರ್ ಅನ್ನೋದನ್ನೇ ತೋರಿಸ್ತಿದ್ರು ಆ ವ್ಯಕ್ತಿ. ಓಕೆನಾ? ಬಟ್ ಎಂಡಿಗೆ ಈ ಹೇಳದ್ನಲ್ಲ, ಈ ಪ್ರಾಬ್ಲಮ್ಸ್ನೆಲ್ಲ ನೀವು ಫೇಸ್ ಮಾಡಿದ್ಮೇಲೆ at the end new beginning ಅನ್ನೋದಿದೆ ನಿಮ್ಮಿಬ್ರಿಗೂ. ಓಕೆನಾ? ಇನ್ನು ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಇನ್ ಸ್ವಲ್ಪ ಕ್ಲಾರಿಫೈ ಮಾಡ್ಕೊಡಿ ಕಾರ್ಡ್ಸ್ನ. ಸಿ, ಖಂಡಿತ ರೀಕನ್ಸಿಲಿಯೇಷನ್ ಇದೆ. ಈವನ್ ನೀವು ಪಾಸ್ಟ್ ಅಲ್ಲೂ ಸಹ ತುಂಬಾ ಸಲ ಸಪ್ರೇಟ್ ಆಗಿ ಆಗಿ ಒಂದಾಗಿದ್ದೀರಾ ನೀವು. ನಿಮಿಗೂ ಬಿಟ್ಟಿರೋಕ್ಕಾಗೋದಿಲ್ಲ, ಆ ವ್ಯಕ್ತಿಗೂ ಬಿಟ್ಟಿರೋದಕ್ಕಾಗೋದಿಲ್ಲ. ಅವ್ರ ಮನ್ಸಲ್ಲೂ ತುಂಬಾ ಗೊಂದಲಗಳಿದೆ. ಓಕೆನಾ? ಸಕ್ಸಸ್ ಅನ್ನೋದು ಖಂಡಿತ ಇದೆ ಇಲ್ಲಿ. Negative ಥಾಟ್ಸ್ ಯಾಕೆ ಬರ್ತಿದೆ ಅಂತಂದ್ರೆ ಇಲ್ಲಿ ನೆಗೆಟಿವಿಟಿ ಅನ್ನೋದು ತುಂಬಾನೇ ಆಗಿದೆ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಅಥವಾ ಕಂಟ್ರೋಲ್, ಓವರ್ ಓವರ್ ಆಗಿ ಕಂಟ್ರೋಲ್.
ಇವನ್ ನಿಮ್ಮಲ್ಲಿ ಡಾಮಿನೇಟಿಂಗ್ ಅನ್ನೋದು ಜಾಸ್ತಿ ಇದೆ. ಆ ಪರ್ಸನ್ ಅಲ್ಲಿ ಮೂಡಿ ನೀವು ಡಾಮಿನೇಟಿಂಗ್ ಇದ್ದೀರಾ. ನೀವು ತುಂಬಾನೇ ಕ್ವಶನ್ಸ್ ಮಾಡ್ತಿದ್ರಿ ಅಂತ ಕಾಣ್ತಿದೆ ಆ ವ್ಯಕ್ತಿಗೆ. ಬಟ್ ಅವರು ಓಪನ್ ಅಪ್ ಆಗಿ ಅದನ್ನ ಆನ್ಸರ್ ಮಾಡ್ತಿರ್ಲಿಲ್ಲ. ಅದನ್ನ ಪಾಸಿಟಿವ್ ವೇನಲ್ಲಿ ತಗೊಂಡ್ಲಿಲ್ಲ ಆ ವ್ಯಕ್ತಿ. ಅವ್ರಿಗೆ ಅದು Negative ಅನ್ಸ್ತು ನಿಮ್ ಕಡೆಯಿಂದ. ಅವರಿಗೆ ಕೆಲವು ಅಂಶಗಳಿದೆ, ಏನಂತಂದ್ರೆ ಅವ್ರನ್ನ ಕೇಳ್ಬಾರ್ದು, ಅರ್ಥ ಮಾಡ್ಕೊಳ್ಬೇಕು, ಅವರ ಸೈಲೆನ್ಸ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ತುಂಬಾ ಇದೆ ಅವ್ರ ಮೈಂಡ್ ಅಲ್ಲಿ. ಓಕೆನಾ? ಮ್ಯಾನಿಫೆಸ್ಟ್, ಇಲ್ಲಿ ಯಾರು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಮಾಡಿ ವರ್ಕ್ ಆಗ್ತಾ ಇದೆ ಅದು. ಈವನ್ ಆ ವ್ಯಕ್ತಿ ಸಹ ಇಲ್ಲಿ ವೇಟ್ ಮಾಡ್ತಾ ಇದ್ದಾರೆ, ವೇಟಿಂಗ್ ಪೀರಿಯಡ್ ನಲ್ಲಿ ಇದ್ದಾರೆ, ಅವರೇ ಬರ್ಬೇಕು, ವೇಟ್ ಮಾಡ್ತಿದ್ದಾರೆ. ಮೇ ಬಿ ಅವರಲ್ಲಿ ಇಷ್ಟ ದಿನ ಬಿಟ್ಟು ಹೋಗೋಣ, ಸಿನ್ಸ್ ಇಷ್ಟ ದಿನ ಬಿಟ್ಟು ಕಾಂಟ್ಯಾಕ್ಟ್ ಮಾಡೋಣ ಅನ್ನೋದ್ರ ಬಗ್ಗೆ ಎಲ್ಲ ಅವ್ರು ಯೋಚನೆ ಮಾಡಿರ್ಬೋದು. ಈವನ್ ಅವರಿಗೂ ಹಿಂಟ್ ಇದೆ, ಸಡನ್ ಆಗಿ ಈ ರಿಲೇಶನ್ಶಿಪ್ ಈ ರೀತಿ ಎಲ್ಲ ಆದ್ಮೇಲೆ ಅವ್ರಿಗೂ ಇದನ್ನೆಲ್ಲ ಸಹಿಸ್ಕೊಳಕ್ ಆಗ್ತಿಲ್ಲ. ಬಟ್ ಸ್ಟಿಲ್ ಅವ್ರನ್ನ ಅವರು ಕಂಟ್ರೋಲ್ ಮಾಡ್ಕೊಂಡು ಅವ್ರ ಲೈಫಲ್ಲಿ ಅವ್ರು ಇದ್ದಾರೆ. ಖಂಡಿತ ಇಲ್ಲಿ ರೀಕನ್ಸಿಲಿಯೇಷನ್ ಅನ್ನೋದು ಬಂದಿದೆ. ಇಲ್ಲಿ ನೀವು ಡಾಮಿನೇಟಿಂಗ್ ಇದ್ರೆ, ಕ್ವಶನ್ಸ್ ಇದ್ರೆ ಇನ್ಮೇಲೆ ಅದನ್ನ ಬಿಟ್ಬಿಡಿ. ಅವ್ರ ಸೈಲೆನ್ಸ್ನ ಆದಷ್ಟು ಅರ್ಥ ಮಾಡ್ಕೊಳ್ಳೋದಿಕ್ಕೆ ಟ್ರೈ ಮಾಡಿ. ಓಕೆನಾ? ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ನ ಕೊಡಿ. ಸಿ ಕನ್ಫರ್ಮ್ ಆಗಿ ಅವ್ರ ಕಡೆಯಿಂದ ನಿಮ್ಗೆ ಕಮಿಟ್ ಸಿಗೋ ಚಾನ್ಸ್, ಕಮಿಟ್ಮೆಂಟ್ ಸಿಗೋ ಚಾನ್ಸಸ್ ತುಂಬಾನೇ ಇದೆ. ನೀವೇನಾದ್ರು ತುಂಬಾ ಡೀಪ್ ಆಗಿ ಹರ್ಟ್ ಫೀಲ್ ಮಾಡ್ಕೊಂಡು ಅವ್ರ ಬಗ್ಗೆನೇ ನೀವ್ ಯೋಚನೆ ಮಾಡ್ಕೊಂಡಿದ್ರೆ ನಿಲ್ಸಿ ಆ ಇದನ್ನ ಫಸ್ಟು. ಯಾವತ್ತೇ ಆಗ್ಲಿ ಹ್ಯಾಪಿಯಾಗಿ ಇರೋದಿಕ್ಕೆ, ಖುಷಿಯಾಗಿದ್ಮೇಲೆ ಖುಷಿ ಅನ್ನೋದು ಜಾಸ್ತಿ ಆಗುತ್ತೆ. ಎಲ್ಲ ಬರ್ಲಿ ನಾನು ಖುಷಿಯಾಗಿರ್ತೀನಿ ಅಂತಂದ್ರೆ ಅದು ಸಾಧ್ಯನೇ ಇಲ್ಲ. ಅದ್ ಬರೋದ್ರಲ್ಲೇ ಟೈಮ್ ವೇಸ್ಟ್ ಆಗೋಗುತ್ತೆ. ಓಕೆನಾ? ಸೊ ಆ ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಆದಷ್ಟು ಬೇಗನೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅಂಡ್ ಸ್ಪೈಯಿಂಗ್ ಎನರ್ಜಿ, ನಿಮ್ ಬಗ್ಗೆ ತಿಳ್ಕೊಳ್ತಿರ್ಬೋದು ಅವರು, ಏನ್ ನಡೀತಿದೆ ಏನು ಅನ್ನೋದ್ರ ಬಗ್ಗೆ ಅವರಿಗೆ ಕುತೂಹಲನೂ ಇದೆ ಅಂಡ್ ತಿಳ್ಕೊಳ್ತಾನೂ ಇದ್ದಾರೆ. ಕಮಿಟ್ಮೆಂಟ್ ಕೊಡ್ಬೇಕು ಅಂತ ವೇಟ್ ಮಾಡ್ತಾ ಇದ್ದಾರೆ, ಅಪ್ರೋಚ್ ಮಾಡ್ತಾರೆ ಆದಷ್ಟು ಬೇಗನೆ. ಈವನ್ ಆ ವ್ಯಕ್ತಿ ಸಹನೂ ಯಾವುದೇ ಖುಷಿಯಾಗಿಲ್ಲ ಇಲ್ಲಿ. ಓಕೆನಾ? ಸೊ ನಿಮ್ಮನ್ನ ನೀವು ಕಳ್ಕೊಳ್ಬೇಡಿ.
ನೋಡಿ, ಇನ್ ಸ್ವಲ್ಪ ದಿನ ವೆಯ್ಟ್ ಮಾಡಿ ಆ ವ್ಯಕ್ತಿಗೆ ನೋಡಿ ಅಂತಾನೆ ಹೇಳ್ತೀನಿ, ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರ್ಸನಲ್ ರೀಡಿಂಗ್ಸ್ ಬೇಕು, ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ಸ್ ಇದೆ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಅಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ, ಓಕೆನಾ? Thank you guys, bye.